ಸಂತರ ಒಂದು ಶರಣರ ಮಹಾತ್ಮರ ಬಳಗವನ್ನು ಬೆಳೆಸಲಿಕ್ಕೆ ಈ ಶಿವಾಲಿ ಅಜ್ಜವರ ಕೃಪಾಶೀರ್ವಾದದಿಂದ ನಾವು ನೀವು ಎಲ್ಲರನ್ನೂ ಉದ್ಧಾರ ಮಾಡುವ ಒಂದು ಈ ಕೀರ್ತನ ಕಾರ್ಯಕ್ರಮಕ್ಕೆ ಆ ಶಿವಾಲಿ ಅಜ್ಜವರ ಕೃಪೆಯಾಗಿದೆ. ಅವರ ಆಶೀರ್ವಾದದಿಂದಲೇ ಇದು ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮ ಇಲ್ಲಿ ಈ ಶಿವಾಲಿ ಅಜ್ಜವ್ರ ಮಠದಲ್ಲಿನೇ ಮಾಡಬೇಕು ಅಂತೇಳಿ ಒಂದು ಕಾರಣ ಏನು ಅಂತ ಅಂದ್ರೆ,
ಗುರುಗಳಾದಂತ ಆದಿ ಗುರುಗಳಾದಂತ ಮಹಾತ್ಮರದಾರಲ್ಲ, ಅವರು ಎಂಥವ್ರು ಅಂತ ಅಂದ್ರೆ ನಮ್ಮನ್ನು ನಿಮ್ಮನ್ನು ಉದ್ಧಾರ ಮಾಡಲಿಕ್ಕೆ ನಮ್ಮ ನಿಮ್ಮ ಒಳ್ಳೆತನಕ್ಕ ಹೋಗೊಟ್ಟು ಅವರು ಅವತಾರಕ್ಕೆ ಬಂದಂತ ಮಹಾತ್ಮರು. ಅವರೇ ನಡೆದಾಡುವ ಭಗವಂತ, ಅವರೇ ಶಿವಾಜಿ ಮಹಾರಾಜರು.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Kiran Angadi. ಇವತ್ತು ಹಾವೇರಿ ಜಿಲ್ಲೆಯ ಹಿರೇಕೆರೂರು ತಾಲೂಕು ಸುಕ್ಷೇತ್ರ Satenahalli ಗ್ರಾಮದ ವೃಷಭರೂಪಿ ಶಿವಾಲಿ ಮೂಕಪ್ಪ ಮಹಾಸ್ವಾಮಿಗಳ ಮಠಕ್ಕೆ 2.5-3 ತಾಸುಗಳ ಸುದೀರ್ಘವಾಗಿ ಕೀರ್ತನೆಯನ್ನು ಹೇಳಿ ಇಲ್ಲಿಯ ಜನರ ಎಲ್ಲ ಮನಸ್ಸನ್ನು ಗೆದ್ದಿರುವಂತಹ ಇವರ ಕೀರ್ತನೆಕಾರರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ತಾ ಹೋಗ್ತೀನಿ, ಬನ್ನಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ.
ಸಂತರ ಒಂದು ಶರಣರ ಮಹಾತ್ಮರ ಬಳಗವನ್ನು ಬೆಳೆಸಲಿಕ್ಕೆ ಈ ಶಿವಾಲಿ ಅಜ್ಜವರ ಕೃಪಾಶೀರ್ವಾದದಿಂದ ನಾವು ನೀವು ಎಲ್ಲರನ್ನೂ ಉದ್ಧಾರ ಮಾಡುವ ಒಂದು ಈ ಕೀರ್ತನ ಕಾರ್ಯಕ್ರಮಕ್ಕೆ ಆ ಶಿವಾಲಿ ಅಜ್ಜವರ ಕೃಪೆಯಾಗಿದೆ. ಅವರ ಆಶೀರ್ವಾದದಿಂದಲೇ ಇದು ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮ ಇಲ್ಲಿ ಈ ಶಿವಾಲಿ ಅಜ್ಜವ್ರ ಮಠದಲ್ಲಿನೇ ಮಾಡಬೇಕು ಅಂತೇಳಿ ಒಂದು ಕಾರಣ ಏನು ಅಂತ ಅಂದ್ರೆ, ಜಗತ್ತಿನ ಎಲ್ಲ ಜನರ ಆಗು ಹೋಗುಗಳಿಗೆ ಒಂದು ಉದ್ಧಾರ ಮಾಡಬೇಕು ಅಂತೇಳಿನ ಅಜ್ಜೋರು ಈ ಭವಕ್ಕೆ ಬಂದಿದ್ರು. ಆ ಉದ್ದೇಶದಿಂದನ ನಾವು ಈ ಕಾರ್ಯಕ್ರಮವನ್ನು ಇದು ಎಲ್ಲಿಂದ ಹೆಂಗೆ ಮಾಡಿದ್ರೆ ಒಂದು ನಮ್ಮ ಶಿವಾಲಿ ಅಜ್ಜವ್ರ ಮಠದಿಂದ ಯಾಕೆ ಈ ಕಾರ್ಯಕ್ರಮ ಮಾಡಬಾರ್ದು ಅಂತೇಳಿ ನಮ್ಮ ಹಿರಿಯ ಗುರುಗಳು ಮಠ ಯಾರ್ರೀ ಗುಡ್ಡಪ್ಪ ಗುರುಗಳು ಮತ್ತು ಬಡಮಲ್ಲಿ ಗುರುಗಳು ಇವರೆಲ್ಲರೂ ವಿಚಾರ ಮಾಡಿದರು. ನನಗೂ ಮತ್ತು ನಮ್ಮ ಬ್ಯಾಡಗಿ ದಲಾಲ್ ಸಾವ್ಕಾರು ಅವರೆಲ್ಲರನ್ನೂ ವಿಚಾರ ಮಾಡಿದರು. ಒಳ್ಳೇದಾಕತ್ರಿ, ಇದು ಮಸ್ತ್ ಆಕತಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಈ ಶಿವಾಲಿ ಅಜ್ಜರ ಮಠದೊಳಗನ ಆ ಉದ್ದೇಶಕ್ಕನ ಎಲ್ಲರಿಗೂ ಜಗಾಚ ಕಲ್ಯಾಣ ಸಂತರ ಉಪದೇಶದಿಂದ ಉದ್ಧಾರ ಆಗಲಿ ಅಂತ ಉದ್ದೇಶದಿಂದನ ಈ ಕಾರ್ಯಕ್ರಮ ಇಲ್ಲಿ ಇಟ್ಕೊಂಡಿದ್ದೀವಿ ರೀ.
ನಮಸ್ಕಾರ, ನಮ್ಮ ಹೆಸರು ಗುಡ್ಡಪ್ಪ ಮಾಸ್ತರ್ ಮತ್ತೂರು ಅಂತೇಳಿ. ಶ್ರೀ ಪಾಂಡುರಂಗ ರುಕ್ಮಿಣಿ ದೇವಸ್ಥಾನವನ್ನು 2012ರಲ್ಲಿ ನಾವು ದೇವಸ್ಥಾನದ ಒಂದು ಕಮಿಟಿಯನ್ನು ಸ್ಥಾಪನೆ ಮಾಡಿದ್ವಿ. ಕೇವಲ 5 ಜನರನ್ನ ಇಟ್ಕೊಂಡು ಈ ಕಮಿಟಿಯನ್ನು ಸ್ಥಾಪನೆ ಮಾಡಿ ಇವತ್ತು ಮತ್ತೂರು ಗ್ರಾಮದೊಳಗೆ 93 ಜನ ಇವತ್ತು ಈ ಕಮಿಟಿ ಒಳಗೆ ಸಂತರನ್ನ ನಾವು ಮತ್ತೂರು ಗ್ರಾಮದಲ್ಲಿ ಬೆಳೆಸಿದ್ದೀವಿ. ಪ್ರತಿ ವರ್ಷವೂ ಕೀರ್ತನ ಪ್ರವಚನವನ್ನು ಮಾಡಿಕೊಂತ ನಮ್ಮ ಹಿರಲಿಂಗದಳ್ಳಿಯ ಮಹಾಗುರುಗಳಾದಂಥ ಬೀರಪ್ಪಗುರುಗಳು ಮತ್ತು ಅವ್ರ ತಂಡದವರು ಎಲ್ಲರೂ ಸೇರಿ ನಮ್ಮ ಗ್ರಾಮಕ್ಕೆ ಬಂದು ಕೀರ್ತನ ಪುರಾಣಗಳನ್ನ ಮಾಡಿಕೊಂತ ಮಾಡಿಕೊಂತ ಇವತ್ತು 93 ಜನ ಸಂತರನ್ನ ನಮ್ಮೂರಲ್ಲಿ ನಾವು ಕಂಡವಿ. ಅದೇ ರೀತಿಯಾಗಿ ನಾವು ಪಾಂಡುರಂಗನ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಆ ಪಾಂಡುರಂಗನ ಮೂರ್ತಿ ಪ್ರತಿಷ್ಠಾಪನೆಗೆ ವೃಷಭರೂಪಿ ಶಿವಾಲಿ ಬಸವೇಶ್ವರ ಮಹಾರಾಜರು ಶ್ರೀ ಕ್ಷೇತ್ರ Satenahalli ಮತ್ತು ಮನು ಮಹಾರಾಜರು ಪಂಢರಪುರ ಈ ಎರಡು ಗುರುಗಳ ಸನ್ನಿಧಿಯಲ್ಲಿ ನಾವು ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ. ಇವತ್ತು ಇಲ್ಲಿ ನಡೀತಕ್ಕಂಥ Satenahalli ಗ್ರಾಮದೊಳಗೆ ನಡೀತಕ್ಕಂಥ ಕಾರ್ಯಕ್ರಮ ಏನಪ್ಪ ಅಂದ್ರೆ, ನಾವು ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಸಹಿತ ಶ್ರೀ ಪಾಂಡುರಂಗ ರುಕ್ಮಿಣಿ ದೇವರ ಹಾಗೂ ಶ್ರೀ ಸಂತ ಪುಂಡ್ಲಿಕ್ ದೇವರ ಪೂಜಾ ನಿಮಿತ್ತ ಪ್ರತಿಯೊಂದು ಗ್ರಾಮಕ್ಕೆ ತೆರಳಿ ಕನಿಷ್ಠ ಮತ್ತೂರು ಗ್ರಾಮದ ಒಂದು ಇದರಿಂದ ದೇವಸ್ಥಾನದಿಂದ ಕನಿಷ್ಠ 200 ಚಿಲ್ಲರ ಹಳ್ಳಿಗೆ ನಾವು ಸಂತರನ್ನಾಗಿ ಮಾಡೀವಿ. ಕನಿಷ್ಠ 1300ರಿಂದ 1400 ಸಂತರು ಪರಸ್ಥಳದಲ್ಲಿದ್ದಾರೆ ಮತ್ತೂರನ್ನ ಬಿಟ್ಟು. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಸಹಿತ ಪಂಢರಪುರಕ್ಕೆ ಹೋಗಿ ಬಂದ ನಂತರ ಒಂದು ಪುಂಡಲೀಕನ ಕಳಿಸುವ ಒಂದು ಕಾರ್ಯಕ್ರಮ ಅಂತ ನಮ್ಮ ವಾರ್ಕರಿ ಸಂಪ್ರದಾಯದಾಗೈತಿ. ಅದೇ ರೀತಿಯಾಗಿ ನಾವು ಸತತ ಕಾರ್ತಿಕ ಜಾತ್ರೆಯಿಂದ ಹಿಡಿದು ಇಲ್ಲಿ ತನಕ ಸತತ 2 ತಿಂಗಳ ಕಾಲ ಎಲ್ಲ ಗ್ರಾಮಗಳಿಗೆ ತೆರಳಿ ಎಲ್ಲ ಸಂತರ ಮನೆ ಪೂಜೆಯನ್ನು ಮುಗಿಸಿಕೊಂಡು ಕೊನೆ ಪೂಜೆ ಎಲ್ಲ ಪೂಜೆ ಮುಗಿದ ನಂತರ ಒಂದು Satenahalli ಗ್ರಾಮದೊಳಗೆ ಪೂಜೆಯನ್ನು ನೆರವೇರಿಸ್ಬೇಕಂತೇಳಿ ನಾವು ಮಾತಾಡಿದ್ವಿ. ಅದಕ್ಕೆ ಮಾತಾಡಲಿಕ್ಕೆ ಒಂದು ಕಾರಣ ಇದೆ. ಪ್ರಪ್ರಥಮ ಬಾರಿಗೆ ವೃಷಭರೂಪಿ ಶಿವಾಲಿ ಬಸವಣ್ಣವರು ನಮ್ಮ ಗ್ರಾಮಕ್ಕೆ ಬಂದಾಗ ಸಂತರನ್ನು ಬರಮಾಡಿಕೊಂಡ್ರು. ಅವಾಗ ಕೇವಲ 7 ಜನ ಸಂತರನ್ನ ಇದ್ವಿ ಮತ್ತೂರು ಗ್ರಾಮದಾಗ. ಅಲ್ಲಿಂದ ಸಂತರ ಬೆಳಕಿಗೆ ಬಂದರು. ಅದೇ ರೀತಿಯಾಗಿ ನಾವು ಜಾಗ ತೋರಿಸ್ಬೇಕಂತಂದಾಗ ಅಜ್ಜರನ್ನ ನಾವು ಕರ್ಕೊಂಡು ಹೋದ್ವಿ, ಅವರು ಜಾಗವನ್ನು ತೋರಿಸಿದ್ರು. ಅದೇ ರೀತಿಯಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ, ದೇವಸ್ಥಾನ ಓಪನಿಂಗಿಗೆ ಬಂದರು. ಅದೇ ರೀತಿಯಾಗಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಾಕತ್ತಿದ್ವಿ, ಮೂರ್ತಿ ಪ್ರತಿಷ್ಠಾಪನೆ ಸಹಿತ ಅವರೇ ಮಾಡಿದರು. ಹೀಗಾಗಿ ನಾವು ಈ ಭಗವಂತನ ಅನುಗ್ರಹದಿಂದ ನಮ್ಮ ಸಂತ ಮಂಡಳಿ ಅನೇಕ ಜಿಲ್ಲೆಗಳಿಗೆ ವ್ಯಾಪಿಸೈತಿ. ಈಗ ಆ ಉದ್ದೇಶ ಇಟ್ಕೊಂಡು ನಾವು Satenahalli ಗ್ರಾಮದೊಳಗೆ ಒಂದು ಕೊನೆಯ ಕಾರ್ಯಕ್ರಮ ಮಾಡಬೇಕು ಅಜ್ಜರ ಮಠದಾಗ ಅಂತೇಳಿ ಕಮಿಟಿಯಲ್ಲೆಲ್ಲ ನಾವು ತೀರ್ಮಾನ ಮಾಡಿ ಈಗೆಲ್ಲ ಅದ್ದೂರಿಯಾಗಿ ಕೀರ್ತನ ಕಾರ್ಯಕ್ರಮ ಇವತ್ತು ನಡೀಲಿಕ್ಕೆ ಕಾರಣ ನಮ್ಮ ವೃಷಭರೂಪಿ ಶ್ರೀ ಸಾತನಹಳ್ಳಿಯ ಶಿವಾಲಿ ಬಸವೇಶ್ವರ ಅವರ ಕೃಪೆಯಿಂದ ಅಂತಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮಸ್ಕಾರ.